ನಿಂದ ಮದುವೆ ಆತ?
ನಿಂದು ಮದುವೆ ಆತನಕ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲಿ.
ನಾ ಏನ್ ಬಂದ್ ಹಣಿಕೆ ನೋಡಿ ನೆಲ್ಲೆ.
ಹ್ಞೂ, ಅದು ಕರೆ ಯವ್ವ.
ನೀ ಯಾರಿಗಾರ ಹುಟ್ಟ ಆ ಮಾತು ಬೇರೆ. ನಿಂದ ಮದುವೆ ಆತಲ್ಲ, ಬಾ ಚಲೋ ಆತ್ ನನಗ.
ಆತಳ.
<laughs> ನಿಂದಾದರೇನು ನಂದಾದರೇನು, ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ಹ್ಞೂ. ಹ್ಞೂ, ನಿನಗೆ ಭಾಳ ನಿನಗ್ಯಾಕೋ?
ಏನ್ ಹೇಳಿದ್ದೊಂದ್ ಮಾತು?
ಯಾವಾಗ?
ಇನ್ ಮೇಲಿದ್ದ ಊರಲ್ಲಿ ಕರ್ಲಿಗದಲ್ಲಿ ಗರ್ಜಿಸಿದ ಕರ್ನಾರ್ಜುನರಾಗೋಣ, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ್ಮೇಲೆ ನಿಮ್ ಹೆಂಡ್ರ ನಮಗೂ ಇರ್ಲಿ.
ಹಾ. 50-50 ಒಗ್ಗಟ್ಟಿರ್ಲ. ಸೊ ಸಾರಿ ಸರ್, ಇದನ್ನ ನಾನು ಖಂಡಿಸ್ತೀನಿ.
ಕೊಡ ಕೊಡ ಕೊಡ. ಯಾಕೆ ಖಂಡಿಸ್ತಿ?
ಆವಾಗ ನಾವಿಬ್ರು ಒಂಟಿ ಬೇಬರ್ಸಿದ್ದಂಗಿದ್ವಿ, ಏನಾದ್ರೂ ನಡೆದು ಹೊಕ್ಕಿತ್ತು.
ಹಾ.
ಆದ್ರೆ ಈಗ ನಾ ಮೊದಲಂಗಿಲ್ಲಪ್ಪ. ನನ್ನ ಜೊತೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಗೌರವ ಕೊಟ್ಟು ಮಾತಾಡ್ಬೇಕು. ಈಗ ನಾನು ಮದುವೆಯಾಗಿ ತಾಂಪಿಸ್ಟನಾಗಿದ್ದೀನಿ.
ಏನಾಗಿ?
ತಾಂಪಿಸ್ಟ.
ಇನ್ನೊಂದ್ 4 ದಿನದ ರೋಗಿಷ್ಟಕ್ಕೆ ತಗೋ ನಿಮ್ಮ ವಾಕ್ಯ ವಾಕ್ಯ ನಿಮ್ಮ ಅವ್ನು ಮೊದಲು ದೋಸ್ತಿ ಹತ್ತಿರ ಹೆಂಡ್ರ ಬರ ಹೆಂಡ್ರನ್ನ ಮರ್ತು ಬರ್ತೀವಿ ಅಪ್ಪಾಜಿ.
ಹೊಯ್ಕೊತ್ ಹೋಗೋಲ್ಲ. ನನ್ನ ಟೀ ಶರ್ಟ್ ಹಾಕೊಂಬಂದೆ.
ಇಲ್ಲ, ನಾ ಹೊಸ ತಂದು ಎಲ್ಲ ನಿನ್ನೂ ಇರ್ತಾವ ಅಪ್ಪಾಜಿ. ಮಾಡಲ್ ಯಾವ್ದು?
2018.
Chassis, Tube, ಟೈರ್.
Mahindra. tubeless ಐತಿ. MR ಅಪ್ಪ.
MRF ಗೊತ್ತಿದ್ಯಾ? MR ಅಪ್ಪ.
ಇದು MRF ಕೃಷಿಯರ್ಗೆ ಹಾಕ್ತಾರ, MRF JCB ಹಾಕ್ತಾರ.
ತಳದಾಗ ಹಾಕ್ಲಿರ್ತತನ ಅದು.
ಹ್ಞೂ, ಹೊಳ್ಯಾಗ ಹೋಗ್ಬೇಕಲ್ಲ ಅದು.
ಮತ್ತೆ ಇದು ಹತ್ತೈತಲ್ಲ ಅಪ್ಪಾಜಿ, ಎಲ್ಲ ಓಕೆ. ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು, ಚಲೋ ಇತ್ತು.
ಬೇರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ನಿಂದು ತುಳು ಬರುತ್ತಲ್ಲ ಇಲ್ಲ?
ಪಿಕಪ್ ಟಕ್ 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 ಅಂತ ಆವಾಜ್ ಬರುತ್ತೆ.
ಹಂಗ ಬರಬಾರ್ದು, ಮತ್ತೆ 50,000 ಹೊಡೋದಕ್ಕತ್. ಅಪ್ಪಾಜಿ, ಆಕಿಗೆ ಹೇಳು, ನಮ್ಮ ದೋಸ್ತ್ ಮದ್ವೆ ಆಗಿದ್ದಿದ್ದಿಲ್ಲ, ನೋಡಿಲ್ಲವ, ಈಗ ಬಂದಾನ, ಸ್ವಲ್ಪ ತೆಗೆದು ತೋರ್ಸಂತ ಹೇಳು.
72 ಏನಂತ? ಹಾ, ಓಕೆ ಓಕೆ ಓಕೆ. ಇವನು ನನ್ನ ಆತ್ಮೀಯ ಸ್ನೇಹಿತ, ಅವ ನೀನ್ ನೋಡಿಲ್ಲ, ತಗತ್ತು. ಎಲ್ಲೇ?
ಸೆರಗ್ ತೋರಿಸಿ ಮಕ ತೋರ್ಸಂತ ಹೇಳು.
ಅಪ್ಪ ಸೆರಗ ತೋರಿಸಿ ಮುಖ ಹೆಂಗಾಕ?
ಸೆರಗ್ ಸರಿಸಿ ಮಕ ತೋರ್ಸಂತ.
ಹಾ, ಈ ಕರೆಕ್ಟ್ ಆತ ಅಪ್ಪಾಜಿ. ನಮ್ಮೆಲ್ಲ ಹೆಂಡ್ರುಗಳ ಮುಖ ಕುದುರೆ ಮ್ಯಾಗ ಕೂತವ್ರದು, ಆಲಿ ಮ್ಯಾಗ ಕೂತವ್ರು ಯಾಕೆ ತೋರಿಸಪ್ಪ?
ಗೊತ್ ಮತ್ ನಾ ನನಗೇನು ಇವ್ರ ನಿಮ್ಮ ಹೆಂಡ್ರ ಗೊತ್ತನಪ್ಪ? ನಾಳೆ ನಾ ಪಾಪಡಿ ತಿನ್ನಿಸ್ ಕರ್ಕೊಂಡು ಅದ್ ನಾನು ನಿಂತು ಹೊಯ್ಕೋತೇನಪ್ಪ.
ಹಾ, ನೀ ಏನು ಒಂದು ನಾಲ್ಕು ಕೊಡಬಳಿ ತೊಗೊಂಡು ಗಂಟೆ ಬಿದ್ದಿರ್ತಲ್ಲ, ತಿನ್ನು ತಿನ್ನು ಅಂತಂದು.
ಮತ್ತ
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ ಎಷ್ಟು ಸಲ ನನ್ನ ತೆಕ್ಕಿಲ್ದಾಗ ಅವ ಕೊಟ್ಟಾನಂತೇಳಿ
ಯಾವುದು? ಓಕೆ, ನನ್ನ ಕಡೆ ಇಲ್ಲಾರ್ದಾಗ
70 ರೂಪಾಯಿ ಇಸ್ಕೊಂಡಿ ಮೊನ್ನೆ.
ಸಾಕ ಬಿಡು, ಸಾಕ ಬಿಡಪ್ಪ ಬಿಡು.
ಸಾಕು ಬಿಡಪ್ಪ ಅಂದ್ರೆ 70 ರೂಪಾಯಿ ಹಂಗ ಬಿದ್ದವನಪ್ಪ.
ಹಾ, ಅದನ್ನೂ ಕೇಳ್ತಾನ ಹೆಂಡ್ರ ಮುಂದೆ ಅಸಹ್ಯ ಮಾಡಕ್.
70 ರೂಪಾಯಿಗೆ 70 ಸಲ ಕೊಳಸ್ಬೇಕು ನೋಡಿ.
ಆಕಿನ ಆ ಕಡೆ ತೊಗೊಂಡು ಹೋಗ್ಬಿಡು.
ಇರ್ಲಿಕ್ಕೆ 70 ರೂಪಾಯಿ ಕೊಡ್ಬೇಕು.
ಹಾ, ಕೊಡ್ತಗ. 70 ರೂಪಾಯಿ ಹೆಂಡ್ರನ್ ಕೇಳ್ತಿರಲ್ಲೋ, ನೀವೆಂತ ಗಂಡುಗಳು?
ಹಂಗಾದ್ರೆ 70 ರೂಪಾಯಿ ಕೊಟ್ಟು ಮಾತಾಡ್ಬೇಕು ನೀ ಅಂತ.
ಕೊಡ್ತಾನ.
ಗಂಡುಗಳು.
ಚಕ್ರ ಬಂದು ಬಿದ್ದಕ್ಕಿ. ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕೆ
ರೊಕ್ಕ ಮತ್ಯಾವ್ದು?
ಹೇಳು.
ಏನು?
ನಾ ಇಲ್ದಾಗ ಅವನ ಕರಿ, ಅವ ಬರ್ತಾನಂತ ಹೇಳು.
ಹಾ, ಇನ್ ಮ್ಯಾಲಿಂದ ನಾ ಇರ್ಲಿಕ್ಕಂದ್ರ ಅವ್ನು
ಏ ಮರ, ಮನ್ಯಾಗ ಏನ್ರ ಕೆಲಸ ಇದ್ದು ಅಂದ್ರೆ ಮಾಡಕ್ ಬರ್ತೀನಿ. ಅವ್ರು ಕರಿಬೇಡ ಹೇಳು, ಕೆಲಸ ಮಾಡಂಗಿಲ್ಲ ಅವರು.
ಸಟ್ಟ ಸುಮಾರು ಇರ್ತಾರ ಅವ್ರು. ನಾದ್ರ ಒಳ್ಳೆ ಮನುಷ್ಯ, ಆಕೆ ಎಟ್ ಹೇಳಿರ್ತಾಳ ಅಟ್ಟ ಮಾಡಿ ಸುಮ್ಮನೆ ಬಂದ್ಬಿಡ್ತೀನಿ.
ಹಾ, ನೀ ಏನು ಬಾ ಅಂದ್ರೆ ಸಾಕು, ಹಾಸಿಗೆ ಸುಳ್ಳು ನಮ್ಮ ಮನ್ಯಾಗ ಹೋಗಿದ್ದಿ ಗೊತ್ತಾಯ್ತು ನನಗೆ. ಆದ್ರೆ ನಾನು ನಿನಕಿನ ಸೆಣೆದಿನಿ. ನಾನು 4 ಗಂಟೆಗೆ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ ನಾನು.
ಏ ಮರ ಏನ ಮಾಡಿರ್ತಿ ಅಂದ್ರು ಅಂದ್ರೆ ಉಳಿಸಿರ್ತಿತ್ತು.
ಏ ಯಾವ್ದು ಮಾಡ ಉಳ್ಸಲ್ಲ.
ರೇಷನ್ ಗೀಸನ್ ತರದಿರ್ತ ಬಿಡ್ಲೆ.
ಏ ಒಂದ್ ತಿಂಗಳು ರೇಷನ್ ಒಮ್ಮೆ ಹೋಗಿತ್ರಗೋ
ಏ ಚಾ ಮಾಡುತ್ತ ಕಾರ್ಪುಡಿ ಖಾಲಿ ಆದ್ರೆ ಏನ್ ಮಾಡ್ತಿಲ್ಲ?
ಚಿಕನ್ ಮಸಾಲ ಪಾಕೆಟ್ ಕೆಲಸ. ಅಪ್ಪಾಜಿ ಚಾ ಪುಡಿಗೆ ಚಾಕ ಚಾ ಪುಡಿ ಹಾಕಂಗಿಲ್ಲ.
ಏನಪ್ಪ ಒಟ್ಟು ಕುಡುದು ಒಂದ ಗೊತ್ತಾ ಹೆಂಗ್ ಮಾಡಿದ್ ನಾನು ಮತ್ತೆ ಆಕಿಗೆ
ನಾವು ಇಬ್ರು ಮಾಡೇ ಇಲ್ಲ. ಅವಿ ಚಾ ಆಕಿ ಯಾಕೆ ಹೇಳೋದು ಬಿಡ. ಏ ಅದು ಚಾ ಪುಡಿ ಹಾಕ್ಲಿ ಏನ್ ಹಾಕ್ಲಿ ಎಲ್ಲ ನಾ 1 ಕೆಜಿ ಎಕ್ಸ್ಟ್ರಾ ಹೋಗಿತ್ತು ನಾನು.
ಆಯ್ತ ತೋರ್ಸಂತ.
ಏಪ ನಾನು ಇವನ ನಾತ್ ಈಗ ಅಲ್ಲ, ಇವನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿ
ಒಂದು ಲಿಸ್ಟ್ ಮಾಡಿ ಕೊಟ್ಟು ಬಿಡು, ಎಣ್ಣೆ ಚಕ್ಕಿ ಮುಂದೆ ಕುಂತು ಹೊಯ್ಕೊಂಡ್ಬಿಡ್ತೀನಿ.
ಲಾಸ್ಟ್ ಅದನ್ನೊಂದು ಅದು ಇಬ್ರು ಕೂಡಿ ಸಣ್ಣರಿದ್ದಾಗ ಒಂದ ಚಡ್ಡಾಗ ಹಾಕ್ತಿದ್ವಿ ಒಂದ ಕಾಲಲ್ಲಿ ಚಡ್ಡಿ ದೋಸ್ತರ ಅಂತೇಳು.
ಯಾವ್ದದು? ಹ್ಞೂ ಬಾ ಯಪ್ಪ, ಏನದು? ಏ ಒಂದೆರಡು, ಅಯ್ಯೋ ಬೇಡ, ಒಂದೆರಡು ಸಲ ತಕೊಂಡಿದ್ದೆ ನಾನು.
ಯಾಕ ಹಂಗ ಯಾಕೆ ತಗೋತಿದ್ ನೀನು?
ಅದು ಯಾಕೋ ಜುಬು ಜುಬು ಅಲ್ಲಪ್ಪ.
ಅದೇನಿಲ್ಲ, ಬಂದ ಕೂಡಲೇ ಮೊಸರ ಹಿಟ್ಟಿನ ಪಲ್ಯ ಎಲ್ಲ ಕೊಡಿ ಮಿಕ್ಸ್ ಮಾಡಿ ಬಡದ್ನಲ್ಲ, ಅದು ತೊಡೆ ಹಿಡಿದು ಜಾಡಿಸಿತ್ತಳ ಅದು.
ಅದ ಅಪ್ಪಾಜಿ ಅದು ಅಂಡರ್ವೇರ್ ಕಾಣವಲ್ತಲ್ಲ,
ಅದಕ್ಕೆ ಜಿಬಿ ಆಗಿತ್ತದು. ಅದೆಲ್ಲಿ ಉಳ್ದ ತಪ್ಪದಿ ಜಿಬಿ ಜಿಬಿ ಕಡಿಮೆ ಆಗ್ಲತ್ ಬಿಸಿಲಿಗೆ ಒಣಾಕಿನಿ ಕಟ್ಟಿ ಕಟ್ಟಿ ಕೆಬ್ಬನಾದಂಗ ಆಗ್ಬಿಡ್ತಪ್ಪ.
ಅದನ್ನೇನು ಮಾಡಿದ
ಚೀನಾದಾರ 2.5 ಲಕ್ಷ ಕೊಟ್ಟು ಹೆಲಿಕಾಪ್ಟರ್ನ ತೊಂದು ಹೋದ್ರ.
ಅದನ್ನ? ಅವ್ರೇನ್ ಮಾಡ್ತಾರಂತದ್ರಾಗ
ಅವ್ರ ಸೈನಿಕರು ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರಂತ.
ಅದನ್ನ? ಮತ್ ಮುಂದಾತು ಹಿಂದ
ನಿನ್ನ ದಾಡಿ ಕೊಟ್ರೆ ಕಸಿ ಕಟ್ತಾರಂತ. ಇನ್ಯಾವಲೇ ಮುಂದ ಹಿಂದ ತೋರ್ಸಂತ ಹೇಳಿ.
ಆಯ್ತು ಬಿಡ. ಅವಿ ಮುಗೀತು. ಇವನ ಆತ್ಮ ಸ್ನೇಹಿತ, ಜೀವದ ಗೆಳೆಯ, ಅವ ನಿನ್ನ ನೋಡ್ತಾನ ತುರುಸು.
ಬೇಡ, ಇಚ್ಚಗಾಡ್ ಹಚ್ಚ ನನಗೆ ಚಿಕ್ಕಾಡಾಗ್ಯಾವ. ಇನ್ಯಾವಲೇ ತೋರಿಸು.
ಮಕ್ಕಳು ಉಣ್ಣೆಗಿರ್ತಾವ, ಉಣ್ಣಿ ಚಿಮಟಿ ಗಿಡ ತೆಗಿಬೇಕು ಅವನ್ನ.
ಉಣ್ಣೆ ಏ ಉಣ್ಣೇನ್ ಹಾಕೋಲ್ಲ ಏನೇನು ಬಾಯಾಗ
ಯಾವ ಇವ ಅಪ್ಪಾಜಿ? ಅದು ತುರುಸು ಅಂದ್ರೆ ಇಂಗ್ಲೀಷ್ನಾಗ ತುರುಸು ಹಾಕತ್ತದು.
ಕನ್ನಡದಾಗ ಕೆರ್ಕಾಕತ್ತನ.
ಏನಾಕತ್ತನಪ್ಪ ಉಣ್ಣೆ ತೋರ್ಸಕ್ಕೆ ಅಕ್ಕಿ ಅವಿ ತೋರಿಸ್ಬಿಡು.
ಚೋಡೋಜಿ
ಆ ಬಿಟ್ಟಯಪ್ಪ ಬಂದು ಗೆದ್ದ ನನ್ನ ಸೊಸಿ.
ಯಾರನ್ನಾರ ಕಾಲ್ಮರ್ಲೆ ಹೊಡಿಸಾಳೆ.
ಯಾಕ
ಬಂದು ಊಟ ಮಾಡ್ಸ್ಯಾರ, ಚಾ ತಂದು ಕೊಟ್ಟಾರ. ಈ ಹೊತ್ತಿನ ಚೋಡ ಅಂದ್ರೆ ಎಲ್ಲಿ ತಂದು ಕೊಡ್ಬೇಕಲ್ಲ?
ಚೂಡ ಅಂತ ಯಾರಂದ್ರು?
ಮತ್ತ ಕೇಳ್ತಾಳಲ್ಲ
ಏ ಚೋಡೋಜಿ ಅನ್ಲಕ್ಕಿ, ಬಿಡಿಪ್ಪ ಅನ್ಲಕ್ಕಿ.
ಹಂಗಂದ್ರ ಬಿಡಿಪ್ಪ ನಾ ಕೈಕನಾರ ಹಿಡ್ಕೊಂಡ್ರ ಇಲ್ಲಿ.
ಹ್ಞೂ ಅದು ಕರ್ನ ಗುರ್ತರಿ, ಯಾರು ಹಿಡ್ಕೊಂಡ್ರೆ ಹಂಗೆ ಆಕೈತಿ.
ಮತ್ತ
ಹಾ ನಾನಾ ಹೇಳ್ಬೇಕಾ?
ನೀನೇ ಹೇಳು.
ಮುಜೆ ಶರ್ಮಾತಿ ಅನ್ಲಕ್ಕಿ.
ತಿಂಡಿ ಹೆಣ್ಮಗಳ ಮದುವೆಗೆ
ಅಪ್ಪಾಜಿ ನನಗೆ ಸಿಗುವ ಅಂಥವು ಸಿಗುತ್ತಾವ, ಕುದುರೆ ಮೇಲೆ, ಆನೆ ಮೇಲೆ, ಒಂಟಿ ಮೇಲೆ.
ಮತ್ ಈ ಹೊತ್ತಿನಾಗ ಮತ್ತೆ ಸರ್ಬತ್ ಕೇಳ್ತಾಳ ಅಂದ್ರ ನೋಡ್ಲಾಕಿ. ಲಸ್ಸಿ ಐತಿ, ಲಸ್ಸಿ ಲಸ್ಸಿ ಕುಡ್ತಾಳೇನ್ ಕೇಳು.
ಅದು ಕಪ ಜಾಸ್ತಿ ಆಕೈತಿ, ಮತ್ತೆಲ್ಲ ಕೈ ಚೀಲ ಆಗ್ತಿಲ್ಲ ನಾನು.
ಕೈ
ಆಕಿ ಆಕಿ ಹಂಗೆ ಕೇಳಲಕ್ಕಿ.
ಮತ್ತ
ಆಕಿ ಏನಂದ್ಲು, ಚೋಡೋಜಿ ಮುಜೆ ಶರ್ಮಾತಿಯೇ ಅಂದ್ರೆ ಏನು ಗೊತ್ತಾ?
ಏನು?
ಎಲ್ಲಿ ಹೋತಿ ಮಾತು?
ರನ್ ಸರ್ಕಲ್ ಸನೆ ಸನೆ.
ಹಂಗಲ್ಲ, ಮಾತಿನ ಮುಂದೆ ಹೇಳಿದ್ ನಾನು.
ಮಾತಿನ
ಚೋಡೋಜಿ ಅಂತಂದ್ರ ಬಿಡಿಪ್ಪ, ನಂಗೆ ನಾಚಿಕೆ ಆಗತ್ತೆ ಅಂದ.
ಆಕಿಗಿಂತ ನೀನು ನಾಚಕತ್ತಿ.
ಮದುವೆ ಆಗಿತ್ತಪ್ಪ, ಹೊಸ ನಾಚ್ಬೇಕಲ್ಲ.
ನಾಚ ನಾಚ, ಅದಕ್ಕೇನು ತೋರ್ಸಂತ ಹೇಳು.
ಸರಿ ಕಡೆ ಬರ್ರಿ.
ಲಾಸ್ಟಿಗೆ ಎಂಡಿಗೆ ಸರಿ.
ಸರಿ ಸರಿ.
ಬರ್ರಿ ಬರ್ರಿ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ನೀನ್ ತಗೊಳ್ಳೆ. ಅದನ್ ಕೊಟ್ಟ ಆಕಿಗೆ, ಅಕ್ಕಿದೇನ್ ಮಾಡ್ತೀನಿ ಅಂದ್ ನೋಡೆ. ಇದನ್ ಕೊಟ್ಟ ಇವ ಈಕಿಗೆ, ಅಕ್ಕಿದೇನ್ ಮಾಡ್ತೀನಿ ಅಂದ್ ನೋಡೆ.
ತಾಳಿ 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 ಬಾಳ ಜೀವನ, ತಾಳಿಗಾಗಿ ತಾಳಿಕೊಂಡ ಎಲ್ಲ ನೋವನು.
ತಾಳಿ ತಾಳಿ ಯಾವ ಜಾತ್ರೆ ತಗೊಂಡಿ? ಇವೇನ್ ತಾಳಿ ಕಟ್ಕೊಂಡೇನು ಉಪ್ಪಿಡ್ತೀನೋ ಗಂಗಾಳ ಕಟ್ಕೊಂಡೇನು?
ಬಾಂಬೆ.
ಹುಚ್ಚರ್ಗತ್ತೆ ತನಗ್ ತಾನ ಕಟ್ಕೊಂಡು ಹಿಂಗ ಹಿಂಗ ಹಿಂಗೆಲ್ಲ ಹುಚ್ಚರ್ಗತ್ತೆ ಕಟ್ಕೊಬಾರ್ದಮ್ಮ. ನಾನು ಮುಹೂರ್ತವನ್ನು ನೋಡಿ ರಾತ್ರಿ ಕಟ್ಟಬೇಕು.
ಏನ್ ಮಾಡ್ಬೇಕಂದಿ?
ರಾತ್ರಿ ಮೂರು ಚಲೋ ಇರ್ತಾವ.
ಹಿಂಗ ಕಟ್ಟಬೇಕಲ್ಲ.
ರಾತ್ರಿ ಎಂದ ಮಂದಿ ಕೂತಾರ, ಬಾಳ ಬಗ್ಬೇಡ.
ನಿನ್ನಟ್ಟ ಅವ್ರೇನ್ ಸುಮಾರು ಇಲ್ಲ ತಗೋ. ನಿನ್ನ ಮೇಲೆ ಅಂಜಿಕ್ ನನ್ನ ಗಂಡಸರ ಸತ್ಯಕ್ಕೆ ಬಿಡುದಿಲ್ಲ ಅಂತ ಕಾಮುಕೆದಿ. ಸೀಸನ್ ಟೈಮ್ನಾಗ ರಾವಾಗಿರ್ತೀನಿ.
ನಾ ಎಲ್ಲಿ ಹೋಗಿ ಊರ್ಲ್ ಹಾಕೋಲಿಪ್ಪ ಯಪ್ಪ.
ಅವೇ ನಾ ಇಲ್ಲ ಟೈಮ್ ಯಾರು ಕಟ್ಟಾರ ಅದನ್ನ ತಾಳಿ? ಯಾರು ಕಟ್ಟಾರ?
ನನ್ನ ಗಂಡ.
ಯಾರ?
ನೋಡ, ಹುಲಿ ಹುಲಿ ಸಿಮ್ ಇದ್ದಂಗ ಐತಿ.
ಇದು
ಮೆವ್ವ.
ಹುಲಿ ಮ್ಯಾವ್ ಅನ್ನಂಗಿಲ್ಲ ಅದ.
ಇಲ್ಲ ಬೆಕ್ ಹಿಡತ್ತಲ್ಲ, ಅವಾಜ್ ಹೋಗೈತೆ ಅದ್ರದ್ದು.
ನಾ ಇಲ್ಲ ಟೈಮ್ದಾಗ ಇಲ್ಲ ಸಲ್ಲದ ಮಾತು ಕಟ್ಟಿ ಮಳ್ಳು ಮಾಡಿ ನೀನು ಕೊಳ್ಳಿಗೆ ತಾಳಿ ಕಟ್ಟನವ. ನಾ ಬಂದಿನಿ ಧೈರ್ಯತ್ವ ಕೆತ್ತೆಸೆದು ಬಿಡು ಅವ ಕಟ್ಟಿದ ತಾಳಿಯನ್ನು.
ಹಾ.
ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಎಂದು ಚಿಂತೆ.
ಏ ಯಾಕೋ?
ಏನ ಮತ್ ಬೋಳನ್ ಮದುವೆಗೆ ಅಂದ್ಮೇಲೆ ನಿಯರ್ ಅಪ್ಪಾಜಿ. ಮತ್ ನೀ ಬೋಳಾದ್ರ ನಿಮ್ ಮಿಸ್ಸಸ್ ಅವ್ರ ಹೆಸರೇನು?
ಬುಳಕ್ಕ.
ಮತ್ತೆ ಕಿತ್ತೆಲ್ಲ ಕೂದ್ಲದ ಅಲ್ಲೇ.
ಈಗ ಅಷ್ಟೇ ಇರ್ತಾವ ಅಪ್ಪಾಜಿ. ನಮ್ಮ ಮನೆಗೆ ಬಂದ್ರೆ ಒಂದೊಂದು ಕೂದಲಿರುದಿಲ್ಲ.
ಯಾಕ?
ಈಕಿ ಮನೆ ಹೊಸ್ತ್ರೊಳಗೆ ಕಾಲಿಟ್ಟಾದ್ರೆ ನಮ್ಮ ಅವ್ವ ಕತ್ತಿ ಬಟ್ಲ ತಗೊಂಡು ರೆಡಿನೇ ಇರ್ತಾಳ. ಈಕಿ ಬಂದ್ ಅನ್ಕೋ ತುರ್ಬ ಹಿಡಿದು ಮೊಣಕಾಲ ಸಂಧ್ಯಾ ತುರ್ಕೊಂಡು ಕೈ ಹೊಡವಲ್ತ ನಮ್ಮ ನಾಲ್ಕನೇ ಕಾಲ ಹೊಡಿಯೋ.
ನಿಮ್ಮವ್ ಏನು ಕೂದ್ಲಾ ಬೋಳ್ಸಿದಳ, ಕೌದಿ ಹೊಲಿಗೆ ಹಾಕಿದಳ.
ಕಿವಿ ಸಂಧ್ಯಾ ಇನ್ನೂ ತೆಗಿಬೇಕು.
ಮತ್ ಮೂಗನ್ಯಾನು ಯಾರು ತಗೋತಾರ?
ನಾ ಕಾಲಿದ್ದ ಜಕೋ ಹೊತ್ಕೊಡ್ತೀನಿ. ನಾಚಿ ನೀರಾಗಿ ಬಿಟ್ಲ ನನ್ನ ಹೆಂಡತಿ.
ಬರ ಬರ ಆತ್ ನೋಡಿ ಈಗ.
ನೋಡು, ಇಲ್ಲಿ ಕುತ್ತಾರೊಳಗೆ ಯಾವನಾರ ನಾನು ಬಿಟ್ಟು ಮದುವೆ ಆಗಿದ್ರೆ ನನಗೆ ಬೇಜಾರು ಇರ್ತಿದ್ದಿಲ್ಲ. ಎಲ್ಲ ಬಿಟ್ಟು ಇವನ ಯಾಕೆ ಮದುವೆ ಆದೆ?
ನನ್ನ ಗಂಡ ಎಲ್ಲ ಕೆಲಸ ಮಾಡ್ತಾನ, ಕಣ್ಣ ಕಣ್ಣಿಟ್ಟು ನೋಡ್ಕೋತಾನ.
ಏನ್ ಮಾಡ್ತ? ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬಹುದು ಅಷ್ಟೇ ಅವ.
ಹಾ, ಆದ್ರೆ ಅವಂದು
ಆದ್ರೆ ಅವಂದು ಸ್ವಲ್ಪ ಮನಸ್ಸು ಗಟ್ಟಿ ಮಾಡ್ಕೋ.
ಏನಾಯ್ತು?
ಕೆಲವು ವರ್ಷಗಳ ಹಿಂದೆ ನಡಿಬಾರ್ದೊಂದು ಘಟನೆ ಅವನ ಜೀವನದಲ್ಲಿ ನಡಿಬಾರ್ದಾಗಿತ್ತು, ಅದು ನಡೆದು ಹೋಯ್ತು.
ಏನ್ ನಡೀತು?
ಆದ್ರೆ ಅವನು ಬಿಟ್ಟು ನನಗೆ ಬಿಟ್ಟು ಅದು ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ನಿನ್ ಮುಂದೆ ಹೇಳ್ತೀನಿ, ಅವನದು ಸಿಮ್ ಇದ್ರು ಮೊಬೈಲ್ ಇಲ್ಲ, ಮೊಬೈಲ್ ಇದ್ರು ಸಿಮ್ ಇಲ್ಲ, ಎರಡು ಇದ್ರು ಬ್ಯಾಟ್ರಿ ಹೊಯ್ಕೋತ ಹೋಗೈತೆ ಅವಂದು.
ಏನದು? ಸಿಮ್ ಇದ್ರ ಮೊಬೈಲ್ ಇಲ್ಲ, ಬ್ಯಾಟ್ರಿ ಬೇಕು ಹೋಗಿತ್ತಿ ಹಂಗಂದ್ರ
ಅವಂದು ನಿಮಗೂ ತೋರ್ಸ.
ಕರ್ಮದ ಕಾಲೆಪ್ಪ.
ಅವ್ ಹೇಳಿದ ಪ್ರಕಾರ ಅವಂದು ಅದು ಇಲ್ಲ.
ಅದೇ ಅಂದ್ರೆ
1500 ರೂಪಾಯಿ ಆಸಕ್ಕ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ.
ಮಕ್ಕಳ ಆಪರೇಷನ್ ಮಾಡ್ಕೊಂಡನ.
ತಂಪದಿ ನೋಡು.
ಆಪರೇಷನ್ ಮಾಡಿಸ್ಕೊಂಡಾರ. ಎಲ್ಲಿ ಹೋದ್ರ ನಮ್ಮ ಯಜಮಾನ್ರು?
ಅಲ್ಲದಾರ.
ಹಂಗ್ಯಾಕ ಗೋಡೆ ಕೆತ್ತಕತ್ತಾರ ಅವರು?
ತಡಿಬೇಡ, ತಡಿಬೇಡ ಅವ್ರನ್ನ, ತಡಿಬೇಡ ಅವ್ರನ್ನ.
ಹಂಗ ಯಾಕೆ ಮಾಡಕತ್ತಾರ ಅವರು?
ಆಪರೇಷನ್ ಆಗಿ 4 ದಿನ ಆತ್ಲ, ನರ ಜಗ್ಗಾಕತ್ತಾವ, ವಾಕಿಂಗ್ ಮಾಡಕತ್ತಾನವ.
ರೀ ರೀ ಯಜಮಾನ್ರಿ, ಬನ್ನಿಲ್ಲಿ.
ಯಾರೋ ಗ್ಲಾಸಿಗೆ ಕಲ್ಲು ಹೋಗದಾರ ನೋಡ್ದ, ಒಡೆದು ಹೋಗ್ಬಿಟ್ಟು.
ನಿಂತು ಹೊಯ್ಕೊಲಿ ನಾನು ನಿಮ್ಮ ಇಬ್ಬರದು ಸಂಬಂಧ.
ಈಗ
ರೀ, ನಿಮ್ದು ಅದೇ ಇಲ್ಲಂತ.
ಅದು ಯಾಕೆ ಬೇಕಾವಿ ನಮ್ಮಿಬ್ರಿಗೆ? ಇಬ್ರು ಈಗ ಜೀವನ ಹೊಂಟಿಲ್ಲ, ನೀ ಅಲ್ಲೇ ನಾ ಇಲ್ಲೇ, ಅಷ್ಟೇ ವಿಡಿಯೋ ಕಾಲ್ದಾಗ ಇರೋದು ಇಬ್ರು.
ನೀನಲ್ಲಿ ನಾನಲ್ಲಿ ಮರಬೋದಾತ ಮನಸ್ಸಲ್ಲಿ ನಾವು
ಹಂಗಲ್ರಿ, ನಿಮ್ದು ಆಪರೇಷನ್ ಆಗೈತಂತ,
ಹ್ಞೂ, ಅವಿ ಭಾಳ ಕೆಟ್ಟ ತ್ರಾಸಾಗಿತ್ತವಿ ಅದು ಆಪ್ರೇಷನ್ನು.
ತಿರುಗಿದ ಜಾಗ.
ಭಾಳ 8 ದಿವಸ ಮಾಡಿದ್ರು ಅದನ್ನು.
ಮಕ್ಕಳ ಆಪರೇಷನ್ ಮಾಡ್ಸ್ಯಾನಂತ.
ಹ್ಞೂ, ಅದು ವಜ್ಜಾಗಿತ್ತು ಯಪ್ಪ.
ನನಗೆ ಯಾಕೆ ಸುಳ್ಳು ಹೇಳಿದ್ನಿ?
ಹಗಲೆಲ್ಲ ಕೈ ಇಷ್ಟು ಕಟ್ ಮಾಡ್ಕೊಂಡು ಹೋಗ್ಬಿಡ್ತು ನೋಡಿ, ಹಗಲೆಲ್ಲ ಕೈ ಮಾಡಬೇಡ ನನಗೆ. ಸರಿ, ಯಾರು ಹೇಳಿದ್ರು ನಿಂಗೆ? ಯಾರು ಹೇಳಿದ್ರು? ಅಳಬೇಡ ನೀನು, ಅಳಬೇಡ, ಮೂಗುನ ನೀರು ತರಬೇಡ, ಸಾರಿ ಬಿಡಬೇಡ.
ನಾ ಬಿಡಂಗಿಲ್ಲ. ನನಗ್ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಆಗ ನಿಂದ ಅದ ಇಲ್ಲ.
ಹೇಳಲ್ಲ, ಯಾಕಿಗೆ ಮಾಡಾಕತ್ರ ಮಾಡಿಸ್ಕೊಳ್ಳ ನೋಡಕ್ಕೆ ಸಮಾಧಾನ ಅಲ್ಲೇ.
ಏನಲ್ಲೇ ಅಪ್ಪ,
ನಿನಗೂ ಮಾಡೋದು ನಿಗುದಿಲ್ಲ, ಮಾಡಾರ ಸುಮ್ಮ ಇರ್ಬೇಕಲ್ಲ ಆಕಿ.
ಸಾತ್ ನೀವು.
ನಂದು ಹೋಗೈತಿ ಗಪ್ಪು, ನಂದು ಹುಡುಕ್ಯಾಡಕತ್ತೀನಿ ನಾನು. ಈಗ ಅದನ್ನ ಹುಡುಕ್ಯಾಡ್ಲಿಕ್ಕೆ ಸಮಾಧಾನ ಮಾಡಲಿ ನಾನು.
ನೀ ಹುಡ್ಕ್ಯಾಡ, ನಾ ಮಾಡ್ತೀನಿ.
ನೀ ಸಾಕು ಸಾಕು, ಅತಿ ಸಾಕು, ಮೂಗನ ನೀರು ಬಾ.
ನಿಂದ ಅದ ಇಲ್ಲ, ನಮ್ಮ ಮದುವೆ ಆಗಿ ಏನು ಉಪಯೋಗ ಐತಿ?
ಗುದ್ದಾಡೋದು ಗುದ್ದಾಡೋದು ಸರಿ. ಈಗ ಅವನು ಕೇಳ್ರೆ ಕೇಳ್ತಾನೆ ಸರಿಯಲ್ಲಿ. ಏನೋ ಬಡ್ ಬರ್ರಾಸ್ಕೋ.
ಹೇಳೋ ಕಾದಿಸ್ತ್ರಿಕಲ್.
ನನ್ನ ಹೆಂಡ್ತಿಗಲ್ಲ ಸಲ್ಲದ ಮಾತುಗಳು ಹೇಳಿ ಅವಳ ತಲೆ ಕೆಡಿಸಿ ಈ ಹುಳ ನನ್ನ ತಲೆಯಾಗ ಬಿಟ್ಟಿದ್ದಾನು.
ಏಯ್ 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 ಏಯ್, ನಿಜ ಹೇಳಿದ್ರೆ ಚಿಕ್ಕ ಉರ್ದೋಯ್ತಾ? ಬಾಲ್ ಲೌಡೆಕ್ಕೆ ಬಾಲ್.
ಮತ್ತೆ ನೋಡ ಏನಂದವ ನನಗ ಅವ, ದೊಡ್ಡ ಫುಟ್ಬಾಲ್ ಅಂದ ನನಗವ.
ನಿಮ್ಮ ಮಾನಸಿಕ ಪೇಷಂಟ್ ನೋಡಿ ಗುದ್ದಾಡ್ದು ಒಂದು ಆಡ್ದ. ಓಯ್, ನಾಲ್ಕು ಸುಳ್ಳು ಹೇಳಿ ಮೊನ್ನೆ 500 ರೂಪಾಯಿ ಫೋನ್ ಪೇ ಮಾಡೋದು ಫೋನ್ ಮಾಡಿದ್ದಿಲ್ಲ?
ಏ ಬೇಕಾಗಿತ್ತು ಅರ್ಜೆಂಟ್.
ನಾನ್ ತಕ್ಕ ಕಟ್ಟಿ ಬಿಡೋದ್ರ 10 ರೂಪಾಯಿ ಇಲ್ಪ, ಆದ್ರೆ ಗೌರ್ಮೆಂಟ್ ದವಾಖಾನೆ ಬೋರ್ಡ್ ಹಾಕ್ಯಾರ 1500 ರೂಪಾಯಿ ಕೊಡ್ತಾರ ಅಂತ. ಮತ್ತೆ ಯಾವ್ದೋ ಒಂದು ಆಪರೇಷನ್ ಮಾಡಿ ಕೈ ಬಿಡ್ತಾರ ಅಂತ ಕಳ್ಸಿದ್ನಿಲ್ಲ ನಿನಗೆ?
ಹ್ಞೂ, ಅವಸರದಾಗ ಹೇಳಿದ್ದಲ್ಲ,
ಮತ್ತೆ ನಿನಗೆ 1500 ಕೊಟ್ಟು ನಿದ್ದೆ ಬರೋ ಇಂಜೆಕ್ಷನ್ ಮಾಡಿ ಏನು ಮಾಡಿದ್ರು?
ಡಬ್ ಕೆಡಿದ್ರು.
ಮಕ್ಕಳ ಆಪರೇಷನ್ ಮಾಡಿ ಡಾಬ್ ಕೆಡ್ದಿದ್ರು ಅವ್ರು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಅಪ್ಪಾಜಿ ದೇಹದಾಗ ಟೆಲ್ಲ ಸ್ಪೇರ್ ಪಾರ್ಟ್ಸ್ ಇದ್ರು, ಆ ಡಾಕ್ಟರ್ ಎಲ್ಲ ಬಿಟ್ಟು ಅದಷ್ಟ ತಕೊಂಡ್ಬಿಟ್ಟು ನಾವು ಅದರ ಯೋಗ್ಯತೆ ಬರೀ 1500.
ಹಾ, ಅದ ಬೇಕಾಯ್ತು. ಗ್ರಾಮ ಮೇಲೆ ತಗೊಂಡ.
ಹೆಂಗಿರ್ಬೇಕ ಏನದು ಬಂಗಾರಕ್ಕಿಂತ ತೂಕ ಹಾಕ್ಬೋದು ಅಪ್ಪಾಜಿ ಅಂತ. ಈಕೇನು ಕುಂತ ಅಳಕತ್ಲಲ್ಲ ಈಕಿ. ಅವಿ ಅಳಕ್ ಹೋಗ್ಬೇಡ ಅವಿ, ನೀನು ನೀ ತ್ರಾಸ ತಗೊಂಡು ಚಕ್ರ ಬಂದು ಬಿದ್ದು ಹೇಳಕ್ ಹೋಗ್ಬೇಡ. ಆ ಡಾಕ್ಟರ್ ನಂಗೆ ತುಂಬಾ ಪರಿಚಯ ಅದಾರ, ಅವ್ರಿಗೆ ಹೇಳ್ತೀನಿ ನಾನು, ಒಂದೆರಡು ಪೇಕು ಕೊಡಿಸ್ತೀನಿ, ಹೆಚ್ಚು ಕಳಿಸ್ತೀನಿ ಅಂತ ಹೇಳ್ತೀನಿ. ಅವ್ರು ಹಚ್ಚಕ್ಕಾಗ್ಲಿಕ್ಕಂದ್ರೆ ನುಂಗಿ ಬಿಡ್ತೀನಿ.
ನೀ ಒಂದು ಲೋಡ್ ಪ್ಯಾವ್ಕೊಲ್ತಂದ್ರೂ ಹಚ್ಚಕ್ ಆಗಂಗಿಲ್ಲ ಮಗನ.
ಆ ಇಟ್ಟಿರ್ತದ ಹಿಂಗೈತಿ ಬಿಡ್ತದೆ.
ಅದಿಲ್ಲ ಲೇ ಅಲ್ಲೇ.
ಅದೇಲೋಗೈತಿ
ಏ ಡಾಕ್ಟರ್ ನಾಯಿ ಸಾಕಿದ್ದಲ್ಲ, ಹಾ, ಆ ಟಾಮಿ ಬಾಯಾಗ ಹಿಡ್ಕೊಂಡು ಚಿತ್ಕಂಡಿ ಕುಡ್ದಾಗ ಅಡ್ಡಾಡಕತ್ತ ಅಲ್ಲಿ.
ಟಾಮಿ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಹೆಂಡ್ತೀನೇ ಇಲ್ಲ, ನಂದದು ಇಲ್ಲ,
ಓ
ಮಕ್ಕಳೆಂಗ ಆತಾವೋ ಜೋಗಿ,
ನಾ ಇರೋತನ ಅಂಜ ಬ್ಯಾಡೋ ಯೋಗಿ.
ಅದ ನನಗ ಟೆನ್ಷನ್ನೋ ಬೋಗಿ. ಅಪ್ಪಾಜಿ ಆ ಟಾಮಿಗೆ ಎಲ್ಲಿ ಇಟ್ಕೋಬೇಕಂತ ಗೊತ್ತಾಗಿಲ್ಲ, ಬಾಯಿಗಿಟ್ಕೊಂಡು ಹೋಗ್ಬಿಟ್ಟದು.
ಹೇಳಪ್ಪಾಜಿ.
ನೀನು ಹೋಗು, ಗುಡ್ಡ ಗುಡ್ಡದಾಗ ಅಡ್ಡಾಡು, ವಾಸನೆ ಬರುತ್ತೆ ಉದ್ರಿ ಕಡೆಗೆ, ಅದನ್ನ ಹಿಡ್ಕೊಂಬ, ಅದನ್ನ ಹೇಳ್ತೀನಿ.
ಆಯ್ತಪ್ಪಾಜಿ, ಹೋಗ್ತೀನಿ ಹುಡ್ತೀನಿ. ಟಾಮಿ ಏನಾರು ಸಿಕ್ತಂದ್ರ ಬಿಸ್ಕಿಟ್ ಗಿಸ್ಕಿಟ್ ತಿನ್ನಿಸಿ ರಂಬಿಸಿ ಕರ್ಕೊಂಬರೋ ವ್ಯವಸ್ಥೆನ ಮಾಡ್ತೀನಿ.
ಏ ಮಾಡು.
ಅಕಸ್ಮಾತ್ ಅದು ಬರಲ್ಲ ಅಂತ ಹಠ ಮಾಡಿದ್ರೆ ಟೆನ್ಷನ್ ತಗೋಬೇಡ, ಆ ಟಾಮಿದರ ಇಸ್ಕೊಂಡ್ಬರ್ತೀನಿ.
ಏ ಅಪ್ಪಾಜಿ, ಏ ಯಾವ್ದಾದ್ರು ತಗೊಂಬಾರೋ, ಅವ್ರಿಗೆ ಬೇಕಾಯ್ದ ಮಕ್ಳು ತಾನೇ.
ನಾಯಿ ಮಕ್ಕಳ.
ಯಾವ ಇದ್ರೆ ಒಟ್ಟು ನೀ ತಾಯಿ ಆದ್ರೆ ಸಾಕು ನನಗ.
ಮಾತಾಡಕರ್ ಬಿಡು. ಅವಾಗ ನಿನ್ನ ಮಕ್ಳಾಗೋದಿಲ್ಲ, ಟಾಮಿ ಮಕ್ಳಾಕಾವು.
ಆಮೇಲೆ ಅಡ್ರೆಸ್ ಚೇಂಜ್ ಮಾಡ್ತೀನಿ ನಾನು.
ಏನಂತ ಚಮ ಚಮ ಮತ್ತಾಕಿ
ಬೋಲ್ ಟಾಮಿ, ಬೌಬೋ ಟಾಮಿ, ಟಾಮಿ ತಾಯಿ.
ಬರಬ್ಬರ್ ನೋಡ್ಲೆ, ನನ್ನ ಆತ್ಮ ಮುರಿಸಿ ನಿನ್ನ ಆತ್ಮ ಉರಿಸಿ ನಿನ್ನ ಮದುವೆ ಆಗಿದ್ದಕ್ಕೂ ಪಕ್ಕ ಸಿಕ್ಕಿ ನೋಡ್ಲೆ. ಅವ್ನು ಹೆಂಗದ ನೋಡು, ಅವನು ಮ್ಯಾಗ ಬಿದ್ರೆ ಸತ್ತು ಹೊಕ್ಕಳಕ್ಕೆ ಹಲ್ಲಿ ಚಕ್ಕಾಳ ಬಡ್ಡ್ಯಾಗ.
ಏ ನಾ ಬ್ಯಾಳ ಮ್ಯಾಲ ಬಿಡುದಿಲ್ಲ, ಟಾಮಿ ತಾಯಿ ಅದು.
ಹಾಂ, ದೋಸ್ತ ಆಯ್ತು. ನಿಮ್
ಅಂದ್ರೆ ಇನ್ನು ನಾನು ನಾಯಿ ನಾಯಿ ಜೋಡಿ ಜೀವನ ಮಾಡ್ಲ?
ಹಾರ್ಕೊಂತಿರುದು ನೀವಿಬ್ರು.
ಇಬ್ರು ಬರ್ ಬರ್ ಕೊಡ್ರಿ, ಹಾಳಾಗಿ ಹೋಗ್ರಿ. ನಿಮ್ಮವ್ರು ನನ್ನ ಇಟ್ಟು ಆತ್ಮ ಮೃಗಿಸಿರ ಅಂದ್ರೆ ನಿಮ್ಗೇನು ಸುಖ ಆಗೋದಿಲ್ಲ ತೋರಿ.
ಸರಿ.
ದೇವ್ರು ನಿಮ್ಮನವ್ರು ನಿಮ್ಮನ್ನ ಅಳಗಾಲ ಹಚ್ಚೊಕ್ಕ ನಿಮ್ಮ.
ಏ
ಅಪ್ಪಾಜಿ, ಅಲ್ಲೇನು ನಮ್ಗೆ ಅದು ಆಗ್ಲಿಕ್ಕೆ ಕೆಲಸ ನಾವು ಬಿಡುದಿಲ್ಲ. ಇಲ್ಲಿ ಕುಂತವ್ರು ಎಷ್ಟು ಮಂದಿ ಅದಾರ.
ವೆಂಕಟರಮಣ ಗೋವಿಂದ.
ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯ ಆಗಿ. ಇದ್ರಾಗ ಯಾರ ಒಬ್ರು ದತ್ತಕ್ ತಗೊಂಡು ನಮ್ಮ ಮಕ್ಕಳಂತ ಜೋಪಾನ ಮಾಡ್ತೀವಿ ನಾವು.
ಇದ್ರಾಗ ಯಾರು ದತ್ತಕ್ ಬರೋಂಗಿಲ್ಲಪ್ಪ. ಬಿಟ್ರ ಆಕಿ ಎರಡು ಮಕ್ಳ ಕೊಟ್ಟು ಓಡಿ ಹೋಗಂಗ ಅದಾರ. ಬೇಡ, ಅವ್ರ ಇವ್ರನ್ನ ಯಾಕೆ ದತ್ತಕ್ ತಗೋತಿರಪ್ಪ? ನನಗರ ಯಾರು ಅದಾರ?
ಯಾರದಾರ?
ನೀವ ಬಿಟ್ಟು ಆದ್ಮೇಲೆ ನನಗೂ ಇನ್ಯಾರೂ ಇಲ್ಲ.
ಒಂಟಿ ಬೇಬರ್ಸಿ.
ನನ್ನ ದತ್ತಕ್ ತೊಗೊಂಬಿಡ್ರಿ.
ಹಾ,
ಹ್ಞೂ, ನೀನ ನಮ್ಮ ಬೋಳ ಪಪ್ಪ ಆಯ್ಕೊಂಡು ನಮ್ಮ ಬೋಳತಿ ಮಮ್ಮಿ ಮಮ್ಮಿ ಹೊಟ್ಟೆ ಹಸ್ತತಿ, ಹಾಲು ಕುಡಿಸ್ ಮಮ್ಮಿ.
ಬಾ.
ಏನ್ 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 ಯಾರನ್ನ ಏನ್ ಕೇಳ್ಬೇಕು ಗೊತ್ತಾಗೋದಿಲ್ಲ ನಿನಗ?
ಯಾಕ
ಹುಚ್ಚಾಳೆ ಹುಚ್ಚ, ನೀ ನೋಡ್ರಿ ಹೆಂಗದಿ, ನೀ ಕುಡಿಯೋಷ್ಟು ಹಾಲು.
ಅಣ್ಣ, ಟೆನ್ಷನ್ ಮಾಡ್ಕೋಬೇಡಣ್ಣ, ಹೋಗಣ್ಣ ಸಾಕು.
ಅಣ್ಣ ಅಂದಲ್ಲೋ ಅಣ್ಣ ಅಂದಲ್ಲೋ ನಿನಗ.
ಅಣ್ಣ ಹೋಗಣ್ಣ.
ನಿಮ್ಮವ್ನ ಆಕೆ ಅನ್ಲಿಲ್ಲ ಅಂದ್ರೆ 50 ರೂಪಾಯಿ ಕೊಟ್ಟ ಅನಸು ಮಗ ಅದೀನಿ ನಾವು. ನೀನು ಅನ್ನ ಆತ್ಯ ನಿಮ್ಮ ಮೌನ ಒಂದೇ ಎಡಗೈಲೆ ಹೊಡೆದ್ನಂದ್ರೆ ಹೋಗಿ ರನ್ ಸರ್ಕಲ್ನೇ ಬಿದ್ದಿರ್ಬೇಕು ನಿಮ್ಮ ಮೌನ.
ನಮ್ಮ ಅಣ್ಣ.
ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಹತ್ತಿರಿ ನಿಮ್ಮವ್ರು ಕೈ ಕೊಟ್ಟ ನಮ್ಮಂತ ಹುಡುಗರು ಅಮ್ಮಾಯಿ ಹುಡುಗರು ತಲೆ ಕೆಡಿಸಿ ಮಳ್ಳು ಮಾಡಿ ಮತ್ತೊಬ್ಬನ ಮದುವೆ ಆಗಿ ಗಂಡನ ಮುಂದೆ ಗರಟಾಗಕ್ಕೆ ಅನ್ನ ಹತ್ತಿರ ನಿಮ್ಮವ್ರು. ಲೇ, ಈ ಪ್ರಪಂಚದಾಗ ಪ್ರೀತಿ ಪ್ರೇಮ ನಾಟಕ ಮಾಡಿ ಮತ್ತೊಬ್ಬನ ಮದುವೆ ಆಗಿ ಯಾರು ಅನ್ನ ಹತ್ತಿರಿ ಎಲ್ಲ ಹುಡುಗಿಯರ ಬಗಲ ಕುರಾಯಿ ಬಸಿಲ್ ನಿಮ್ಮವ್ರು ನಿಮಗೆ. ಇದು ನೊಂದ ಪ್ರೇಮಿಗಳ ಶಾಪ. ಅನ್ನ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅನ್ನ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆ ಕಡೆಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರದಳಲ್ಲೋ, ಅನ್ನ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ. ಅಡೋ, ನೀ ಅನ್ನ ಅನ್ನೋದು ಬೇಡ, ತಮ್ಮ ಅನ್ನೋದು ಬೇಡ, ಇರಲ್ಲಕ್ಕ. ನಿಮ್ದು ಎಲ್ಲಾರ್ದು ಸುದ್ದಾಗೈತಿ, ನಿಮ್ದು ಇಬ್ಬರದು. ನಿಮ್ದು ಇವತ್ತು ಪ್ರಥಮ ರಾತ್ರಿ ಐತಿ, ನಂದೆಲ್ಲ ಮುಗಿತಲ್ಲ, ನಂದು ಇವತ್ತು ಕತಲ್ ರಾತ್ರಿ ಐತಿ. ನಾಳೆಗೆ ನಾನು ದೇವ್ರ ಹೊಳಿಗೆ ಹೊಕ್ಕವು ಬಂದು ಬೆತ್ತೋಸ್ ಹೋಗುದು ಹೋಗ್ರಿ. ನಾ ಏನ್ ನಿನ್ ಸಂಬಂಧ ಕೊರಗಂಗಿಲ್ಲ. ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ, ಮಳಿ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳಿ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ಏನಂತ? ಹಾ
ಶಿರೋಳ ಹುಡುಗಿ ಕೈ ಕೊಟ್ಟಾಳ ಅಂದ್ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಆಗಾಕತ್ತಿ, ಹಂಗ ಬಿಟ್ಟು ಅದ್ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಹೌದ.
ನಿನ್ನ ಸಂಬಂಧ ಕೊರ್ಗಾಕ ಮರಗಾಕ ನಿನಗೆ ನಾ ದೇವ್ರ ಸ್ಪೆಷಲ್ ಆಗಿ ಬಂಗಾರನೂ ಹಚ್ಚಿಲ್ಲ, ಸಲಾಯಿನ ಹಚ್ಚಿ ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ ನೀನ್ ಅವನ. ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ, ಐಶ್ವರ್ಯರ ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾರೇನ, ನಿನಗನ ಬಂಗಾರ ತ್ಯಾರಣ.
ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ನೀಯವ ಕೇಳಾವ ಅದ್ನ ನೀಯವ ಕೇಳಾವ. ಆಗ ಆಗ ನಿನ್ನ ತಗೊಂಡೇನು ಹೊಯ್ಕೊಲತ್ತಿ ನಡೆ. ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ, ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ.
ನನ್ನ ಹುಳ ಎಲ್ಲಿ ಹೋತದ?
ಬರೇ ಟಾಮಿ ಹುಳ ಏನೋ ಹುಡುಕಾಡ್ದಾಗ ಹೋಗ್ಲಿ ನಿಮ್ಮ ಜೀವನ.
ಅಪ್ಪಾಜಿ, ನಾವಿಬ್ರು ಯಾದಿ ಮೇಲೆ ಶಾದಿ ಆಗಿವಿ.
ಯಾಕಾಗು ಏನು ಬಂಗಾರ ಬೆಳ್ಳಿ ಕೊಡಿಸ್ಬೇಕಾ ನಿಮ್ಮ ಮೌನ್ ನಿನಗೆ? ನನ್ನ ಅಂಡರ್ವೇರ್ ಹರಿದು 6 ತಿಂಗಳಾತ್, ನನಗ ತಗೊಳಕ್ ರೊಕ್ಕಿಲ್ಲ, ಅವನ ತಿರುವಾಡಿ ಹಾಕೊಳಕತ್ತ ಬಂಗಾರ ಬೆಳ್ಳಿ. ನೋಡ್ರಪ್ಪ, ಆ ಹುಡುಗಿ ಅದನ್ನು ಕೊಡ್ಸಂದಾಳ, ಈ ಹುಡುಗಿ ಇದನ್ನು ಕೊಡ್ಸಂದಾಳ, ಅವ್ರಿಗೆ ಇವ್ರಿಗೆ ಅದನ್ನು ಕೊಡಿಸಿ ಅಳಗಾಲ ಆಗಾಕ ಹೋಗ್ಬೇಡ್ರಿ. ಕೊಡಸ್ಕೊಂಡ್ ನಮ್ಮ ಜೋಡಿ ಬಾಳೆ ಮಾಡೋದು ಅಂಕರು 100ಕ್ಕೆ 99% ಅಂಕರು ಕಡಿಮೆ ಅವು. ನಮ್ಮನ್ನೆಲ್ಲ ಹೊಲ ಮನಿ ಮಾರಿಸಿ ನುಂದಂಗೆ ತಲೆ ಬೋಳಿಸಿ ನಮ್ಮನ್ನ ಬಾರ್ ಅಂಗಡಿ ಮುಂದೆ ಕಾಯಂ ಗಿರಾಕಿ ಮಾಡಿ ಮತ್ತೊಬ್ಬನ ಮದುವೆ ಆಗಿ ಮಾರುತಿ ಕಾರ್ನಾಗ ಹೋಗಾರ ಭಾಳ ಮಂದಿ ಅದಾರ. ಅವ್ರಿಗೇನು ಕೊಡಿ ಸಳಗಾಲ ಆಗ್ಬೇಡ್ರಿ. ಕೊಡಿಸ್ಬೇಕು ಅನ್ನೋದು ಎತ್ತಂದ್ರೆ ನಮ್ಮನ್ನ ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿಗೆ ಏನಾರ ಕೊಡಿಸ್ರಿ, ಆ ದೇವ್ರು ನಮ್ಮನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೊಕ್ಕನ. ಇಂಥ ಆಲ್ತು ಪಾಲ್ತು ಮ್ಯಾಡ್ ಹುಡುಗಿಯರಿಗೆ ಏನಾರ ಕೊಡಿಸಿದ್ರೆ ಅದಟ್ ನರಕದಾಗ ಬಿಡ್ತಾನ ನಮ್ಮನ್ನ. ಹೇ, ನಿನಗೇನ ಬಂಗಾರ ಬೆಳ್ಳಿ ಕೊಡ್ಸಕ್ ನೀ ಏನು ಹತ್ತಿದಕ್ಕೆ ಹೊಂದಿದಕ್ಕೆ ಹೋಗ್ಯಲ್ಲೇ?
ಆಗಲೇ
ಏ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ? ನೀ ಏನು ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ನೀ ಏನು ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ಹೋಗಲೇ ಹೋಗು, ಇವತ್ತು ಹೊಕ್ಕಿನಿ, ಒಂದಲ್ಲ ಒಂದು ದಿನ ಮತ್ತೆ ಬರ್ತೀನಿ.
ಇಟ್ಕೊಂಡೋಕಂತ.
ಯಾಕೆ ಹೇಳು? ನಿನಗೆ ಚಂದನಕಿನ ಮದುವೆ ಆಗಿ ನಿನಗೆ ಮೊದಲಾಕೆ ತಾಯಿ ಕಾರ್ಡ್ ಮಾಡಿಸಿ ನಿನಗೆ ಮೊದಲಾಕಿನ ಬಾಲ್ ಹೊಡ್ಯಾಗ ತತ್ತಿಗೆ ಮುಂದಿನ ಪಾಳೆ ಹಚ್ಚಿಸ್ಲಿಲ್ಲ, ನನ್ನ ಹೆಸರು ಅದೇ ಅಲ್ಲ. ಹೋಗಲೇ.
ಆಗ ಆಗ
ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ನೋಡು, ನಾ ಕೈ ಕೊಡ್ತೀನಿ, ನೀವು ಯಾವ್ದಾರ ಗಿಡಕ್ಕೆ ಉರ್ಲಾಕೊಂಡು ಇಲ್ಲ ಸೆರೆ ಕುಡ್ದು ಕಳ್ತು ಉರುಳಿಸ್ಕೊಂಡು ಸಾಯ್ತಾನ ಅಂತ ನೀ ತಿಳ್ಕೊಳಕ್ ಹೋಗ್ಬೇಡ.
ಯಾಕೆ ಟೆನ್ಷನ್ ಮಾಡ್ಕೊಳತ್ತೀನಿ?
ಒಂದ್ ಸಪ್ಪನ್ ಒಂದ್ ಟೈಮ್ನಾಗ ನಮ್ಮಂತ ಹುಡುಗರು ಮಳ್ರಿ ಇದ್ದೀವಿ, ನಿಮ್ಮಂತ ಹುಡುಗ್ಯಾರ ನಮ್ಮ ತಲೆ ಕೆಡಿಸಿ ಉರುಳು ಹಾಕ್ಸ್ಯಾರ, ಹತ್ತಿಗುಡು ಎಣ್ಣೆನೂ ಕುಡ್ಸ್ಯಾರ. ಬಟ್ ಈ ಗಂಡ್ಮಕ್ಳು ಶನಾರಾಗೇನು ಎಷ್ಟು ದಿವಸ ಹುಚ್ಚಿರುನು ಆ ದೇವ್ರು ನಿಮ್ಮವ್ರು ನಮ್ಮನ್ನೇನು ಆಟೋನ್ಕೆ ಸಾಮಾನು ಮಾಡ್ರಿ, ನಿಮ್ಮವ್ರು ಗೇಮ್ ಆಡೋ ಮಟ್ಟ ಆಡ್ತೀರಿ, ಆ ಲಾಸ್ಟಿಗೆ ಕ್ಯಾರಿ ಬ್ಯಾಗ್ನ ತುಂಬ ಹೋಗ್ಬಿಡ್ತೀರಿ.
ಆಹಾ,
ನೋಡ್ರಪ್ಪ, ಒಂದು ನೆನಪಿಟ್ಕೋರಿ, ಒಂದು ಹುಡುಗಿ ಕೈ ಕೊಟ್ರೆ ಏನಾಯ್ತು, ಪ್ರೀತಿ ಮಾಡಕ್ ಮತ್ತೊಬ್ಬ ಹುಡುಗಿ ಸಿಗ್ತಾಳ. ಹುಡುಗಿ ಕೈ ಕೊಟ್ಟಾಳತ್ತ ಮಾನಸಿಕಾಗಿ ನೀವು ಏನಕ್ಕೇನಾರ ಜೀವಕ್ಕೆ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮನ್ನ ನಂಬ್ಕೊಂಡಂತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕೋ?
ನಮ್ಮ ಅವ್ನ ಮಕ್ಕಳ ಆಪರೇಷನ್ ಆಗೈತೆ, ನಮ್ಮ ಪೆಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವ್ನ ರಿಸೀವರ್ ಕಿತ್ತೊಗದ್ ಬಿಟ್ಟಾರ ಗೌರ್ಮೆಂಟ್ ದವಾಖಾನೆ.
ಅಪ್ಪಾಜಿ, ಈ ಮಾತು ಸತ್ಯದೆ ನೋಡು.
ಹಾ ಅಪ್ಪಾಜಿ, ಹ್ಞೂ ಅಪ್ಪಾಜಿ.
ಆ ದೇವ್ರು ಎಷ್ಟು ಕೆಟ್ಟದಲ್ಲ ಪಾಪ, ನಿಮ್ಮ ಪೂಜ್ಯ ತಾಯಿಯವ್ರದ್ದು ರಿಸೀವರ ಕಿತ್ಕೊಂಡ್ಬಿಟ್ಟಾನ.
ಯಾಕ
ಆ ದೇವ್ರ ನನ್ನ ಎಂಟಿನ ಕಿತ್ಕೊಂಡ್ಬಿಟ್ಟಾನ.
ನಿನ್ನ ಎಂಟಿನ ಹೋದ್ರೆ ಏನಾತ್ ಬಿಡು, ನಂದು DVD ಖಾಲಿನ ಐತಿ.
ಅದಕ್ಕೆ TV ಬೇಕಲ್ಲಪ್ಪ.
TV ಹೊಯ್ಕೋತ ಹೋಗೈತೇನ?
ಇಲ್ಲ, ರಾಧಾಕೃಷ್ಣ ತಾಟ್ನಾಗ ಎರಡು ರೊಟ್ಟಿ.
ಅವನು ಹೆಂಗದ ನೋಡು.
ಯಾಕೆ ಟೆನ್ಷನ್ ಮಾಡ್ಕೊಂಡ್ ಸಾಯಾಕತ್ತೀವೋ ನೀನು? ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲ್ಯಂಗೋ ಗೆಳೆಯ ನಿನಗ ಮೋಸ, ಮಾಡಲ್ಯಂಗೋ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟಳತೀಯಾಕ, ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟಳತೀಯಾಕ, ಒಳ್ಳೆ ಒಗತಾನ ಗೆಳತಿನಿಂದ ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ನಾನಲ್ಲೋ ಎಂಜಲ ಎಡೆಯ, ನಡಿ ಹೋಗತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಕಡೆಯ, ನಾ ನಿನಗ ಮೀಸಲು ಒಡೆಯ. ತುಂಬಿ ಕಳಸಾರ ಉಳಿದ ಹಿಡ್ದಂಗಾತು ಬೆಂಕಿ ಕಿಡಿಯ, ತುಂಬಿ ಕಳಸಾರ ಉಳಿಯ ಹಿಡ್ದಂಗಾತು ಬೆಂಕಿ ಕಿಡಿಯ, ಎಂದಿದ್ರು ನೀನ ನನ್ನ ಗೆನೆಯ.
ಏನಂದೆ?
ನಿನ್ನ ಸಲುವಾಗಿ ಅಳಗಾಲ ಹಚ್ಚಿ
ಏನದು? ಇನ್ನೇಮ್ ಚಂದಂಗೆ ಹಾಡು.
ಎಂದಿದ್ರು ನೀನ ನನ್ನ ಗೆನಿಯ. ರಿಮಿಕ್ಸ್ ಮಾಡಿನ. ಅವ್ರು ಹಾಡಿದಂಗೆ ನಾಯಕ ಹಾಡಿ ನನಗೇನು ಪಗಾರ ಜಮಾ ಆಕಾನ ಯೂಟ್ಯೂಬ್ನಾಗ? ನಾ ಬ್ಯಾರೆ ಹಾಡಿದ್ರೆ ನನ್ನ ಚಾನಲ್ ಜಮಾ ಆಕಾವು. ನಿಮ್ಮನ್ ಹೊಡ.
ಯಾಕೆ ಇಷ್ಟು ಗುದ್ದಾಡಕತ್ತೀವೋ? ಇದ ತಾಳಿಗೆಲ್ಲನ.
ಹ್ಞೂ ಕೇಳಲ್ಲ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಕರಿಮಣಿ ಮಾಲೀಕ ನೀನಲ್ಲಂತೆ, ಕರಿಮಣಿ ಮಾಲೀಕ ನೀನಲ್ಲಂತೆ, ಮಲಗಿದ ಮಂಚಕ ಏನ ಹೇಳಿ ಹೋಲ್ತಿ, ಮಲಗಿದ ಮಂಚಕ ನೀನ. ನಿಮ್ಮವ್ರು ಮಾಡೋ ಮಟ್ಟ ಮಾಡಿರ್ತೀರಿ.
ಏನ ಇತ್ತೇಳ ಗೆಳತಿ ನಿನ್ನ ಲೆಕ್ಕ, ಅಳಗಾಲ ಹಚ್ಚಿದಿ 30,000 ರೊಕ್ಕ. ನಾಚಿಕೆ ಬರಬೇಕ ಬ್ಯಾರೆದವ್ರನ್ನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ, ನಾಚಿಕೆ ಬರಬೇಕ ಬ್ಯಾರೆದವ್ರ. ನನಗದು ಯಾವುದು ಹಿಡಿಸಿಲ್ಲ ಬಾಬಾ. ಅಳಗಾಲ ಹಚ್ಚಿದಿ 30,000 ರೊಕ್ಕ, ತಾಳಿಗೆ ದೊಡ್ಡ ಖರ್ಚು ಮಾಡಿದ್ನಿ, ಮುಟ್ಟಿಲ್ಲೋ ಗಂಡನ ಮಂಚ ಅನ್ಕೊಳ್ಳೋ ಬಡ್ದಂಗ ಆಗ್ಬಿಡ್ತು ನನಗೆ.
ಆಕೆ ಅನ್ನೋದು ಬರಬರ ಐತಿ ದೋಸ್ತ.
ಆ
ಹಾ, ಮುಟ್ಟಿಲ್ಲ ಗಂಡನ ಮಂಚ ಅಂದಾಳಾಕಿ, ಚಾದರ್ ತಗೊಂಡ್ ಹೊರಗೆ ಹಚ್ಚಳ.
ಹ್ಞೂ ಚಾದರ್ ತಗೊಂಡು ಹೇಳ. ಹಾ, ಮ್ಯಾಲೆ ಮ್ಯಾಲೆ ಚಲೋ ಗಾಳಿ ಬರತ್ತ.
ಹೆಂಗದ ನೋಡವನು ಮೊದಲು ಎಂತ ಚಂದ ಇದ್ದಳು ನನ್ನ ಪ್ರೀತಿ ಮಾಡುವತ್ತಾಗ.
ಟಿವಿನ ಹತ್ತಿಲಿ.
ಆ ಮಗನ ಮದುವೆ ಮದುವೆ ಆಗ್ಯಾಳ ಆಗ್ಯಾಳ. ಈ ಸೀಸನ್ಯಾಗ ಕೂಳ್ ತಿನ್ಲಾರ ನಿದ್ದಿಗೆಟ್ ನಿದ್ದಿಗೆಟ್ ಆ ಪಿಕ್ಚರ್ದ ಫಸ್ಟಿಗೆ ಬರ್ತಾಳ ಅಡ್ವರ್ಟೈಸ್ನಾಗ. ನಾನು ಸುಶೀಲ, ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು. ಕಸುಕಾದಾಗ ಕೊಳವಿ ತಂಬಾಕು ತಿಕ್ಕಿ ತಿಕ್ಕಿ ಸೊಂಡಾಗ ಇಟ್ಕೊಂಡು ಸೊಂಡ ಅನ್ನೋದು ಹರಿದು 12 ಆತು. ಈಗ ಯಾವುದು ಮೊದಲಿನ ಥರ ಇಲ್ಲ. ಅವು ಬರಲ್ಲ, ಇವು ಬರಲ್ಲ. ಏ ಹೇಳ, ನಿಮ್ಮ ಹೆಂಡ್ರ ಮುಟ್ಟಾಕ್ತಾಳ ನನ್ನ.
ನಾನ
ಅಲ್ಲ, ಏನಂದಿ ಅಣ್ಣ?
ಬಿಟ್ಟು ಬಿಟ್ಟು ಬಿಟ್ಟು
ಅಣ್ಣ ಅಣ್ಣ ಏನಂದಿ ಅಣ್ಣ?
ಸುಶೀಲ, ನಾನು ತಲೆ ಬಡಿಬೇಡ, ನಾ ಮುಖೇಶ್ ಅಕ್ಕನ ಮಾತ
ನಾಗೇನೆ ಈಗಾಗಲೇ ಧೂಮ್ರಪಾನ ಮಾಡದಿರಿ, ಮಾಡಲು ಬಿಡದಿರಿ. ಧೂಮ್ರಪಾನಕ್ಕೆ ಟಾಮಿ ಕೊಡಬೇಕಾದೀತು.
ಬರ್ಲೆ. ಇಬ್ರು ಹಾಳಾಗಿ ಹಿಂಗ ಹತ್ತಿ ಬಿತ್ಕೊಂಡು ಬರ್ಲೆ.
ಹೋಗ ಹೋಗ
ನಿಮ್ಮ ಬ್ಯಾಡ ಅಂತ ಬಿಟ್ಟ ಹೋಗಿ ಬಿಡ್ತೀನಿ ಹೋಗಿ ನಾ.
ಹೋಗ.
ಬ್ಯಾಡಂತ ಬಿಟ್ಟಿನಿ ಸುಮ್ಮಾನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಾಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳಾನ, ಕಟ್ಟುವ ಚಪ್ಪಲ ಹರಿಸಂತ ಬಿಟ್ಟೆ ನಾ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ್. ಕುಂತಲ್ಲ ಹಾವಿಗೆ ಹಾಲುಣಸಿ, ನೀವು ಹೋದರ ಹೋಗ ಬಿಡ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಅವೇ ಅವನ ಜೋಡಿ ಎಷ್ಟು ದಿನ ಇರ್ತೀರ? ಆದ್ರ ಅಮಾಸಿಗೆ ಹುಣ್ಣಿಮೆಗೆ ದೇವ್ರಿಗೆ ಹೋಗಿ ಬರುತ್ತವ, ಚಲೋ ಬೇಡ್ಕೊಂಡ್ ಬರುತ್ತವ. ಏನ್ ಮಾತಾಡ್ಕೋತಾರ ನಿಮ್ಮವ್ರ ಕಿವ್ಯಾಗ?
ನಾವು ಜಾಗ ಹುಡುಕಾಡತ್ತೀವಿ.
ಮರ್ತಿದ್ದೆ ಅಪ್ಪಾಜಿ, ನಾನು ಹೋಗ್ತಾ ಇದ್ದೀನಿ. ಮದ್ವೆಗೆ ಅಂಕರು ಕರೀಲಿಲ್ಲ, ಮದ್ವೆ ನಾನು ನೋಡ್ಲಿಲ್ಲ. ಇವತ್ತಾಗೋ ಹೊರಟಿದ್ದೀನಿ. ಕೊನೆ ಪಕ್ಷ ನನ್ನ ಕೊನೆ ಆಸೆ ನೆರವೇರಿಸ್ತೇನೋ ಅಪ್ಪಾಜಿ?
ಓಕೆ ಅಪ್ಪಾಜಿ.
ಮದ್ವೆ ಅಂಕರು ನೋಡ್ಲಿಲ್ಲ, ಕೊನೆ ಪಕ್ಷ ಇವತ್ತು ನಡುವೆ ನಿಮ್ಮ ಫಸ್ಟ್ ನೈಟ್ ಆದ್ರೂ ನೋಡಿ ಹೋಗ್ಲಾ?
ಹಾಂ, Sorry sir, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ, ಮುದೋಳು ಸಂಗೊಳ್ರಾಯನ ಸರ್ಕಲ್ದಾಗ ಇಟ್ಟಿದ್ವಿ.
ಯಾಕೆ ಮತ್ತೆ
ಹಂಗ ಮುಗ್ಗಳು ಅವ್ರು ಆ ಕಡೆ ಹೋಗೋದು, ನಾವು ಈ ಕಡೆ.
ಅಲ್ಯಾಕೆ ಇಟ್ಕೊಳಕತ್ತಿಲ್ಲಿ? ಮೊದ್ಲ ಮೂರು ದಾರಿ ಕುಡಿಯಾವಲ್ಲಿ ರಾನ್ ಸರ್ಕನಾಗ ಇಟ್ಕೋಬೇಕಿಲ್ಲ, ನಾಲ್ಕು ದಾರಿ ಕುಡಿತು.
ಜೀವನ ಸತ್ಯನಾಶ ಆಗೈತೆ, ಅದಕ್ಕೆ ಮೂರು ದಾರಿ ಹುಡುಕಾಡಿನಿ ನಾನು.
ಇರ್ಲಿ, ಆರಾಮ.
ಅಪ್ಪಾಜಿ, ನನ್ನ ತಾಟಗಿಲ್ಲ ರೊಟ್ಟಿ.
ನನ್ನ ದುರಡಗೊಂದಿಲ್ಲ ರೊಟ್ಟಿ, ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಎಳ ತಂದ ತಿಟ್ಟಿ, ಹೇಳ ನಿಮ್ಮ ಮಣದೇವ್ರ ಮುಟ್ಟಿ. ತಂಗಾಳಿ ಹಾಕಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ. ಇಟ್ಟಿದ್ನಿ ನಾ ವಿಶ್ವಾಸ, ಕಂಡಿದ್ನಿ ನೂರೆಂಟು ಕನಸ, ಇಟ್ಟಿದ್ನಿ ನಾ ವಿಶ್ವಾಸ, ಕಂಡಿದ್ನಿ ನೂರೆಂಟು ಕನಸ, ನುಚ್ಚ ನೂರ ಮಾಡಿದಲ್ಲ ಹುಡುಗಿ ನನ್ನ ಮನಸ. ಮಾತಿನ ಗಿಳಿಯೇ ಮೂಕಳಾದಯ, ಪ್ರೀತಿಯ ಮರೆತು ನೀ ದೂರವಾದೆಯ ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ, ನನ್ನ ಕೈಯಾಗ ನೀ ಆಡುಬಾ ಆಡುಬಾ ಆಡುಬಾ.
ಹೋಗೋ ಹೋಗ, ಎದಕ್ಕೆ ಹೊಯ್ಕೊಳಕ್ತಿ ಹೋಗ.
ಏನು ಪಾಪ ಮಾಡಿದ್ರು ನೋಡ್ರಿ ಆದ.
ಟೆನ್ಷನ್ ಯಾಕೆ ಟೆನ್ಷನ್ ಮಾಡ್ಕೊಳಕತ್ತೀವ?
ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗ್ಬೇಕು.
ಹೋಗು ಹೋಗು. ಪುಟ್ಟ ಸೀರೆಗೆ ಉರಿಯ ಹಚ್ಕೊಲೇನ.
ಬರ್ಕರ್ ಕಚ್ಕೊಂಡು ನಿನಗೆ ಬೇಡ.
ಯಜಮಾನ್ರಿ ಹೇಳ್ರಿ, ಹಾಳಾಗಿ ಹೋತ ಹೊಯ್ಕೋತ.
ಅಲ್ಲವಿ, ಅವನ ಸಂಬಂಧ ನೀ ಸುಟ್ಕೊಂಡೆ ಯಾಕಂತ
ನನಗ್ ನೋಡಕ್ ಆಗ್ಲಿಲ್ಲ ಒಂದ್ ತ್ರಾಸ ಮಾಮ.
ಹೋಗ್ಬಿಟ್ಟ ಅವ.
ಹೋದವ ಹಾಳಾಗಿ.
ಬಾವಿ ನಾವು ಹೋಗ್ಬಿಡುಂ ಬಾ.
ನಡಿ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯವಳೆ ನೀನ ಕಣ್ಣ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದವು ಜೀವ ಝಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೇ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ.